ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತು ನಾನು ಈ ಗುಲಾಬಿ ಗಿಡದ ಕಟಿಂಗನ್ನು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ನನಗೆ ಒಂದೆರಡು ಜನ ಕಾಮೆಂಟ್ ಮಾಡಿದರು ಹೇಗೆ ಹಾಕೋದು ಅಂತ ತೋರಿಸಿ ಅಂತ. ನಾನು ಆಲ್ರೆಡಿ ತೋರಿಸಿದ್ದೆ, ಆದರೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ನಾನು ಯಾವ ಕಟಿಂಗನ್ನು ತಗೋಬೇಕು ಮತ್ತು ಅದನ್ನು ಯಾವ ಟೈಮಲ್ಲಿ ಹೇಗೆ ನೆಡಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ. ಇಷ್ಟೊಂದು ಚೆನ್ನಾಗಿ ಹೂವಾಗಿದೆ ಗಿಡಗಳು ನೋಡಿ. ಈ ಗಿಡನೂ ಅಷ್ಟೇ ತುಂಬ ಮೊಗ್ಗುಗಳಿದೆ. ಇದೇ ರೀತಿ ನಿಮ್ಮ ಗಿಡದಲ್ಲೂ ಆಗಬೇಕು ಅಂದರೆ ಒಂದಷ್ಟು ಫರ್ಟಿಲೈಸರನ್ನು ಹಾಕಬೇಕು, ಹಾಗೆ ಆರೈಕೆಗಳನ್ನು ಅಷ್ಟೇ ಮಾಡಬೇಕಾಗತ್ತೆ. ಅದು ಹೇಗೆ ಹೇಗೆ ಅಂತ ಎಲ್ಲವನ್ನೂ ನನ್ನ ವಿಡಿಯೋದಲ್ಲಿ ನೋಡಿದರೆ ನಿಮಗೆ ಸಿಗತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಹೂವು ಬಂದಿದೆ, ದೊಡ್ಡ ಸೈಜಲ್ಲೇ ಹೂ ಬಂದಿದೆ.
ಫ್ರೆಂಡ್ಸ್, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಇವೆಲ್ಲ ನಾನು ಕಟಿಂಗಿಂದಾನೇ ಬೆಳೆದಿರೋದು. ನಾನು ಜೂನ್ದಲ್ಲಿ ಹಾಕಿರುವಂಥ ಕಟಿಂಗು. ಆ ಜೂನ್ ಟೈಮಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಈ ಟೈಮಲ್ಲೂ ಬರುತ್ತೆ. ಮತ್ತು ತುಂಬ ಬಿಸಿಲಿರೋ ಟೈಮಲ್ಲಿ ನಾವು ಗಿಡಗಳನ್ನು ಕಟಿಂಗನ್ನು ಹಾಕ್ಕೊಂಡ್ರೆ ತುಂಬ ರೇರು ಅದು ಬದುಕೋದು, ಬೇರು ಬರೋದು. ಹಾಗಾಗಿ ನಾವು ಸ್ವಲ್ಪ ಬಿಸಿಲು ಇಲ್ಲದೇ ಇರೋ ಟೈಮಲ್ಲಿ ನಾವು ಈ ಗಿಡಗಳನ್ನು ಕಟಿಂಗನ್ನು ಹಾಕ್ಕೋಬೇಕಾಗತ್ತೆ. ನಾವು ಕಟಿಂಗನ್ನು ಹಾಕೋದನ್ನು ಕಲ್ತ್ಕೊಂಡ್ರೆ ನಾವು ಒಂದು ಗಿಡ ಇದ್ದಿದ್ದನ್ನು ತುಂಬ ಗಿಡಗಳನ್ನಾಗಿ ಮಾಡ್ಕೋಬೋದು. ಆಗ ನಾವು ನರ್ಸರಿಯಿಂದನೇ ತಂದು ಬೆಳೆಸ್ಕೋಬೇಕು ಅಂತ ಇರಲ್ಲ, ನಾವು ಹಳ್ಳಿಗಳಲ್ಲಿ ಒಂದಷ್ಟು ಹಾಗೆ ಬೆಳೆಸ್ಕೋತೀವಿ, ತುಂಬ ನರ್ಸರಿಯಿಂದೆಲ್ಲ ತಂದು ಬೆಳೆಸ್ಕೊಂಡಿರಲ್ಲ. ನೋಡಿ, ನಾನಿಲ್ಲೇ ಎಲ್ಲ ಗಿಡಗಳನ್ನು ಕಟ್ ಮಾಡಿಬಿಟ್ಟಿದ್ದೀನಿ. ಆದರೂ ಕೂಡ ಒಂದೊಂದು ಹೆಣೆನ ಬಿಟ್ಟಿದ್ದೀನಿ. ಅದರಲ್ಲೇ ಯಾವ ಹೆಣೆನ ತಗೋಬೇಕು ಅಂತ ತೋರಿಸ್ತೀನಿ. ನೋಡಿ, ಇದೆಲ್ಲ ಚಿಗುರ್ತಾ ಇದೆ, ಆದರೂ ನಾನು ಇದನ್ನೇ ತಗೋತೀನಿ. ನೋಡೋಣ. ನೋಡಿ, ತುಂಬ ಬ್ರೌನ್ ಆಗಬಾರ್ದು ಮತ್ತು ತುಂಬ ಎಳೆಯ ಕಟಿಂಗು ಆಗಬಾರ್ದು. ನೋಡಿ, ಈ ರೀತಿ ಕಟಿಂಗನ್ನು ನಾವು ತಗೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಬ್ರೌನ್ ಆಗಿರಬೇಕು, ಸ್ವಲ್ಪ ಹಸಿರು ಇರಬೇಕು. ಈ ರೀತಿ ಕಟಿಂಗನ್ನು ನಾವು ತಗೋಬೇಕು. ನೋಡಿ, ನಾನು ಈ ಗಿಡನೂ ಕಟ್ ಮಾಡಿದ್ದೀನಿ, ಆದರೂ ಕೂಡ ಇಲ್ಲಿ ತಗೋಬೋದು. ನೋಡಿ, ಈ ರೀತಿ ಹಾಗೆ ನೋಟ್ಸ್ಗಳು ಚೆನ್ನಾಗಿರಬೇಕು, ಚಿಗುರಿ ಬರೋ ಹಾಗೆ ಇರಬೇಕು. ನೋಡಿ, ಇಲ್ಲಿ ಕೆಳಗಡೆ ಎಲ್ಲವ ಈ ರೀತಿ ಬ್ರೌನ್ ಆಗಬಾರ್ದು. ಇಷ್ಟು ಬ್ರೌನ್ ಆದರೆ ತೊಂದರೆ ಇಲ್ಲ. ಈ ರೀತಿ ಗಿಡ ನಾವು ಒಂದು ಪೆನ್ಸಿಲ್ ಗಾತ್ರದ ಕಟಿಂಗನ್ನು ತಗೋಬೇಕು. ಇನ್ನೂ ಚಿಕ್ಕದಾದರೂ ಒಂದೊಂದು ಸಾರಿ ಬದುಕತ್ತೆ, ಕೆಲವೊಂದು ಸಾರಿ ಒಂದೊಂದು ರೀತಿ ನಾವು ಕಟಿಂಗನ್ನು ತಗೊಂಡಾಗ ಒಂದೊಂದು ಬದುಕಲ್ಲ. ಹಾಗೆ ನಾವು ಈ ಗಿಡನ ನೋಡಿ ಈ ರೀತಿ ಕ್ರಾಸಲ್ಲಿ ಕಟ್ ಮಾಡ್ಕೋಬೇಕು. ಈ ರೀತಿ ಕ್ರಾಸಲ್ಲಿ ಕಟ್ ಮಾಡಿಕೊಂಡಾಗ ಈ ಗಿಡಕ್ಕೆ ಯಾವುದೇ ಇಫೆಕ್ಟ್ ಆಗಲ್ಲ. ನಾವು ಕಟ್ ಮಾಡಿರುವಂಥ ಜಾಗಕ್ಕೆ ಅಲೋವೆರಾ ಜೆಲ್ ಅಥವಾ ಅರಿಶಿನ ಪುಡಿನ ಹಚ್ಚಲೇಬೇಕು, ಇಲ್ಲಾಂದರೆ ಫಂಗಸ್ ಆಗಿ ಈ ಗಿಡ ಕೊಳೆಯೋ ಸಾಧ್ಯತೆ ಇರುತ್ತೆ.
ನೋಡಿ, ಈ ರೀತಿ ಕಟಿಂಗನ್ನೆಲ್ಲ ತೊಗೊಂಡಿದ್ನಲ್ಲ, ಈ ರೀತಿ ಬ್ರೌನ್ ಆಗಿದ್ದರೂ ಕೂಡ ಬರುತ್ತೆ. ಇಲ್ಲಾಂದರೆ ನೀವು ಹೂವಾಗಿರೋ ಮುಗ್ದಿರೋ ಅಂಥ ಕಟಿಂಗು ಒಂದೊಂದು ಸಾರಿ ಬದುಕತ್ತೆ, ಅದನ್ನೂ ಕೂಡ ನೀವು ತೊಗೋಬೋದು. ನಾವು ಇದನ್ನು ತುಂಬ ಉದ್ದವಾಗಿ ಇಡೋದು ಬೇಡ. ಒಂದು ಒಂದು ಎರಡು ಮೂರು ನಾಲ್ಕು, ನಾಲ್ಕರಿಂದ ಐದು ಗೆಣ್ಣುಗಳಿದ್ದರೆ ಸಾಕಾಗತ್ತೆ ನಮ್ಮ ಗಿಡ ಬದುಕೋದಾದರೆ. ತುಂಬ ಉದ್ದವಾಗಿರುವಂಥ ಕಟಿಂಗನ್ನು ನಾವು ತಗೊಳ್ಳೋ ಅವಶ್ಯಕತೆ ಇರಲ್ಲ. ಯಾಕಂದರೆ ನಾವು ತುಂಬ ಉದ್ದವಾಗಿರುವಂಥ ಕಟಿಂಗನ್ನು ತಗೊಂಡಾಗ ಅದು ಎಲ್ಲಾದರೂ ತಾಗಿ ಅದು ಲೂಸ್ ಆಗಿಬಿಡತ್ತೆ ನಾವು ನೆಟ್ಟಿರೋದು. ಹಾಗಾಗಿ ಒಂದು ಮೂರರಿಂದ ನಾಲ್ಕು ಗೆಣ್ಣುಗಳು ಇಟ್ಟು ಈ ರೀತಿ ಕಟ್ ಮಾಡ್ಕೊಳ್ಳಿ. ಇವೆಲ್ಲವನ್ನೂ ನೆಡ್ಬೋದು ನಾವು ಈ ರೀತಿ. ಎಲ್ಲವನ್ನು ನೆಟ್ಟಾಗ ಒಂದಲ್ಲ ಒಂದು ಕಟಿಂಗ್ ಆದರೂ ಬದುಕತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಇಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ಹಾಗೆ ನೋಡಿ, ನಾನಿಲ್ಲಿ ಅಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ, ಅಲೋವೆರಾ ದಂಟನ್ನು ತೊಗೊಂಡಿದ್ದೀನಿ. ಇದರೊಳಗೆ ಡಿಪ್ ಮಾಡಿ ನಾವು ನೆಡೋದ್ರಿಂದ ರೂಟು ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಪಾಟನ್ನು ತೊಗೊಂಡಿದ್ದೀನಿ. ಇದು ನೋಡಿ, ಮಣ್ಣು ಆಲ್ರೆಡಿ ಇರೋವಂಥ ಹಳೇ ಮಣ್ಣಿರುವಂಥ ಪಾಟು. ಈ ರೀತಿ ಗಟ್ಟಿಯಾಗಿದ್ದಾಗ ಅದು ಚೆನ್ನಾಗಿ ಬೇರು ಬರುತ್ತೆ. ಅದನ್ನು ಹೇಗೆ ನೆಡೋದು ಅಂತ ತೋರಿಸ್ತೀನಿ. ಹಾಗೆ ಇದು ಪಾಟಿಂಗ್ ಮಿಕ್ಸು. ನೋಡಿ, ನಾನಿಲ್ಲಿ ಪಾಟಿಂಗ್ ಮಿಕ್ಸ್ಗೆ ನೋಡಿ ಹುಡಿ ಹುಡಿಯಾಗಿರುವಂಥ ಮಣ್ಣು. ನೀವು ಮರಳಲ್ಲಿ ಕೂಡ ನೆಡ್ಬೋದು. ಮರಳಲ್ಲಿ ನೆಟ್ಟಾಗ ನಮಗೆ ನೀರು ಎಷ್ಟು ಹಾಕಬೇಕು ಅಂತ ಗೊತ್ತಿರಬೇಕು. ಹಾಗೆ ಕೋಕೋಪಿಟಲ್ಲೂ ಅಷ್ಟೇ, ನೀರು ಜಾಸ್ತಿ ಆದರೆ ಕಟಿಂಗ್ ಕೊಳ್ತು ಹೋಗ್ಬಿಡತ್ತೆ. ಹಾಗಾಗಿ ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನ ಸಜೆಸ್ಟ್ ಮಾಡ್ತೀನಿ. ನೋಡಿ, ಇದು ಕೌಡಂಗ್ ಕಂಪೋಸ್ಟು, ಎಲೆ ಮತ್ತು ಕೌಡಂಗಿಂದ ಮಾಡಿರುವಂಥ ಕಂಪೋಸ್ಟು. ಇದನ್ನು ನಾನು ಒಂದು ಮೂವತ್ತು ಪರ್ಸೆಂಟ್ ತೊಗೊಂಡಿದ್ದೀನಿ. ಹಾಗೆ ಇದು ಭತ್ತದ ಹೊಟ್ಟು. ಭತ್ತದ ಹೊಟ್ಟನ್ನು ಅಷ್ಟೇ ಒಂದು ನೋಡಿ, ಇದಿಷ್ಟು ತೊಗೊಂಡ್ರೆ ಸರಿಯಾಗಿ ನೋಡ್ಕೊಳ್ಳಿ. ಈ ಪ್ರಮಾಣದಲ್ಲಿ ನಾನು ಎಲ್ಲವನ್ನು ತೊಗೊಂಡಿದ್ದೀನಿ. ಹಾಗೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ. ನಾನಿಲ್ಲಿ ಎರಡರಿಂದ ಮೂರು ವಿಧಾನದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗಾಗಿ ನೀವು ಎಲ್ಲೂ ಮಿಸ್ ಮಾಡಬೇಡಿ. ಚೆನ್ನಾಗಿ ನಾನು ಹೇಳೋ ರೀತಿಯಲ್ಲಿ ನೆಟ್ಕೊಂಡ್ರೆ ಖಂಡಿತ ಒಂದಲ್ಲ ಒಂದು ಗಿಡನಾದರೂ ಬರುತ್ತೆ ನಿಮಗೆ. ಮತ್ತು ನಾವು ಬೇರೆ ಕಡೆಯಿಂದ ಎಲ್ಲಿಂದಾದ್ರು ತರೋದಾದರೆ ಕಟಿಂಗನ್ನು ಒದ್ದೆ ಬಟ್ಟೆಯಲ್ಲಿ ಅಥವಾ ಪೇಪರಲ್ಲಿ ಒದ್ದೆ ಮಾಡಿ ಸುತ್ಕೊಂಡು ತಂದು ತಂದ್ಕೋಬೇಕು. ಇಲ್ಲ ಅಂದರೆ ಈ ಹಸಿರು ಪಾರ್ಟು ಬಾಡಿ ಹೋಗಿದ್ರೆ, ಒಣಗಿ ಹೋಗಿದ್ರೆ ಚೆನ್ನಾಗಿ ಬೇರು ಬರಲ್ಲ. ಇದು ಫ್ರೆಶ್ ಆಗಿದ್ದರೆ ಮಾತ್ರ ಬರುತ್ತೆ. ಹಾಗಾಗಿ ನಾವು ಒದ್ದೆ ಬಟ್ಟೆನ ಸುತ್ಕೊಳ್ಳಿ, ಇಲ್ಲ ಒದ್ದೆ ಪೇಪರ್ನ ಒದ್ದೆ ಮಾಡಿ ಸುತ್ತಕೊಂಡು ತರಬೇಕಾಗತ್ತೆ. ಆ ರೀತಿ ತಂದರೆ ಮಾತ್ರ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ನಾನಿಲ್ಲಿ ಚಿಕ್ಕ ಚಿಕ್ಕ ಕವರ್ನ ತಗೊಳ್ಳಿ. ಯಾಕಂದರೆ ನಾವು ಬಿಗಿನರ್ಸ್ ಆಗಿದ್ದರೆ ನಮಗೆ ನೀರನ್ನು ಎಷ್ಟು ಹಾಕಬೇಕು ಅಂತ ಗೊತ್ತಿರಲ್ಲ. ದೊಡ್ಡ ಕವರ್ನ ತಗೊಂಡಾಗ ನೀರು ಹೆಚ್ಚಾಗಿಬಿಡತ್ತೆ. ಅಲ್ಲಿ ಮಣ್ಣಿನ ಪ್ರಮಾಣ ಹೆಚ್ಚಿರತ್ತಲ್ಲ, ಪಾಟಿಂಗ್ ಮಿಕ್ಸ್ನ ಪ್ರಮಾಣ, ಹಾಗಾಗಿ ನಾವು ನೀರು ಹಾಕೋ ಪ್ರಮಾಣ ಹೆಚ್ಚಾಗಿಬಿಡತ್ತೆ. ಹಾಗಾಗಿ ನೋಡಿ, ಈ ರೀತಿ ಫಿಲ್ ಮಾಡಿಕೊಂಡು ಆದಷ್ಟು ನಾವು ಕಟಿಂಗನ್ನು ಹಾಕಿದಾಗ ನೆರಳಲ್ಲಿಡಬೇಕು, ನೀರನ್ನು ಕಡಿಮೆ ಹಾಕಬೇಕು. ನೋಡಿ, ಈ ರೀತಿ ಅಲೋವೆರಾ ದಂಟೊಳಗಡೆ ಡಿಪ್ ಮಾಡಿ ನಾನು ಇದನ್ನು ಹೀಗಿಟ್ಟು ಒಂದೇ ಸರಿಗೆ ನಾವು ಇಲ್ಲಿ ಈ ಕಡ್ಡಿನ ಹಾಗೆ ಚುಚ್ಚಬಾರ್ದು. ಇದನ್ನು ನಾವು ಈ ರೀತಿ ಇಟ್ಟುಕೊಂಡು ಮತ್ತೆ ಇದರೊಳಗಡೆ ಪಾಟಿಂಗ್ ಮಿಕ್ಸ್ನ ಹಾಕೋಣ. ನೋಡಿ, ಈ ರೀತಿ ಹಾಕಿದಾಗ ಯಾವುದೇ ಕಾರಣಕ್ಕೂ ಆ ಕಡ್ಡಿಗೆ ಪೆಟ್ಟಾಗಲ್ಲ, ಅಂದರೆ ಗಾಯ ಆಗಲ್ಲ, ಹಾಗೆ ಚೆನ್ನಾಗಿ ಬರುತ್ತೆ. ಈಗ ನಾವು ಇಲ್ಲಿ ಲೂಸ್ ಆಗಿರುತ್ತೆ, ನಾವು ನೀರನ್ನು ಹಾಕಿಕೊಟ್ರೆ ಆಮೇಲೆ ಚೆನ್ನಾಗಿ ಬರುತ್ತೆ. ನೀರನ್ನು ಹಾಕಿದ ಮೇಲೆ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ ನಾನು ನಿಮಗೆ. ಇದು ಒಂದು ಮೆಥಡ್ಡು. ಹಾಗೆ ಇದು ಪಾಟಲ್ಲಿ ಪಾಟಲ್ಲಿ ಮಣ್ಣು ಗಟ್ಟಿಯಾಗಿರುತ್ತಲ್ಲ, ಹಾಗಾಗಿ ನೋಡಿ ಈ ರೀತಿ ಗಟ್ಟಿಯಾಗಿರೋ ಮಣ್ಣನ್ನು ನಲ್ಲಿ ನಾವು ನೆಟ್ಟಾಗ ಯಾವುದೇ ಕಾರಣಕ್ಕೂ ಕಡ್ಡಿ ಅಲ್ಲಾಡಲ್ಲ, ಹಾಗಾಗಿ ಚೆನ್ನಾಗಿ ಬೇರು ಬರುತ್ತೆ. ನೋಡಿ, ನಾವು ಪಾಟಲ್ಲಿ ಇಲ್ಲಿ ಎರಡು ಅಥವಾ ಮೂರನ್ನು ಕೂಡ ನಾವು ನೆಡ್ಬೋದು. ಇಲ್ಲಿ ಈ ರೀತಿ ಒಂದು ಹೋಲನ್ನು ಮಾಡ್ಕೊಳ್ಳಿ. ನಿಮಗೆ ಗಟ್ಟಿಯಾಗಿರುವಂಥ ಪಾಟ್, ಮಣ್ಣಿನ ಪಾಟ್ ಇಲ್ಲ ಅಂದರೆ ನೀರನ್ನು ಹಾಕಿ ಸರಿಯಾಗಿ ಗಟ್ಟಿ ಮಾಡ್ಕೊಳ್ಳಿ. ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ ಮಣ್ಣನ್ನು ಫಿಲ್ ಮಾಡಿಕೊಂಡು, ಆಗ ಗಟ್ಟಿಯಾಗತ್ತೆ. ಈಗ ಒಂದು ಹೋಲನ್ನು ಮಾಡಿಕೊಂಡು ಈ ರೀತಿ ಇಡಬೇಕು. ಅಲೋವೆರಾ ಜೆಲ್ ಅಥವಾ ಅರಿಶಿನ ಪುಡಿನ ನಾವಿಲ್ಲಿ ಡಿಪ್ ಮಾಡಿ ನೆಡ್ಬೋದು. ನೋಡಿ, ಈ ರೀತಿ ಇಟ್ಟು ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿ, ಇದು ತುಂಬ ಚೆನ್ನಾಗಿ ಬೇರು ಬರುತ್ತೆ. ಈ ಮೆಥಡಲ್ಲೂ ಅಷ್ಟೇ. ನಾನಿಲ್ಲಿ ಎರಡು ಕಡ್ಡಿನ ನೆಡ್ತೀನಿ. ನೋಡಿ, ಈ ರೀತಿ ಸರಿಯಾಗಿ ಚುಚ್ಕೊಂಡು ಹೋಲ್ ಮಾಡಿಕೊಂಡು ಆಮೇಲೆ ಈ ರೀತಿ ನೆಡಬೇಕು. ಇದಕ್ಕೆ ನಾವು ನೀರು ಹಾಕಿರ್ತೀವಿ, ಈಗ ನೀರು ಹಾಕೋ ಅವಶ್ಯಕತೆ ಇಲ್ಲ. ಹಾಗೆ ನೋಡಿ, ಮತ್ತೊಂದು ಮೆಥಡಲ್ಲಿ ತೋರಿಸ್ತೀನಿ. ಇದು ಹುತ್ತದ ಮಣ್ಣು, ಇದರಲ್ಲಿ ಯಾವುದೇ ರೀತಿ ಕಲ್ಲಿನ ಅಂಶ ಇಲ್ಲ. ನೀವು ಯಾ ನೇಸವಾಗಿರುವಂಥ ಮಣ್ಣು ನೋಡಿ, ಈ ರೀತಿ ಉಂಡೆ ಮಾಡಲಿಕ್ಕೆ ಬರುವಂಥ ಮಣ್ಣನ್ನು ತಗೊಂಡು ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಉಂಡೆನ ಮಾಡಿಕೊಂಡು ಅಲೋವೆರಾ ಒಳಗಡೆ ಡಿಪ್ ಮಾಡಿಕೊಂಡು ನೋಡಿ, ಈ ಉಂಡೆನ ಎರಡು ಭಾಗ ಮಾಡ್ಕೊಳ್ಳಿ. ಎರಡು ಭಾಗ ಮಾಡ್ಕೊಂಡ್ಮೇಲೆ ಇದ್ರೊಳಗಡೆ ಇಟ್ಟು, ಮಧ್ಯದಲ್ಲಿ ಇಟ್ಟು ನೋಡಿ, ಈ ರೀತಿ ಅದನ್ನು ಇಟ್ಟು ಈ ಮತ್ತೊಂದು ಭಾಗನ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಈ ರೀತಿ ಮಾಡಿದಾಗ ಚೆನ್ನಾಗಿ ನಿಂತ್ಕೊಳ್ಳತ್ತೆ, ಮತ್ತು ಇಲ್ಲಿ ಟೈಟ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ಚೆನ್ನಾಗಿ ಶಾಖ ಉತ್ಪತ್ತಿಯಾಗಿ ಚೆನ್ನಾಗಿ ಬೇರು ಬರುತ್ತೆ. ಹೀಗೆ ಕೂಡ ನೀವು ಇಡಬಹುದು. ಆದರೆ ನಾವು ಇದನ್ನು ಬೇಗ ಒಣಗೋಗ್ಬಿಡತ್ತಲ್ಲ, ಹಾಗಾಗಿ ಇದನ್ನು ಇಲ್ಲಿ ಮತ್ತೆ ಒಂದು ಸಣ್ಣ ಕವರಿಗೆ ಪಾಟಿ ಮಿಕ್ಸ್ನೇ ಹಾಕಿ ನೋಡಿ, ಈ ರೀತಿ ಪಾಟಿಂಗ್ ಮಿಕ್ಸ್ನ ಫಿಲ್ ಮಾಡಿಕೊಂಡು ಅರ್ಧದಷ್ಟು ನೋಡಿ, ನಾವು ಈ ಉಂಡೆ ಮಾಡ್ಕೊಂಡಿದ್ದನ್ನು ಇದರೊಳಗಡೆ ಇಟ್ಟು ಮತ್ತು ಈ ಉಂಡೆ ಮೇಲೆ ಬ ಬರೋವರೆಗೆ ಮಣ್ಣು ಹಾಕಬೇಕು. ನೋಡಿ ಈ ರೀತಿ ಇದೊಂದು ಮೆಥಡಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬೇರು ಬರುತ್ತೆ ಇದರಲ್ಲಿ ಕೂಡ. ಹಾಗೆ ನಾವು ಎಲ್ಲ ಕಟಿಂಗನ್ನು ನೆಟ್ಟ ಮೇಲೆ ನೀರನ್ನು ಹಾಕಿ, ಇದಕ್ಕೆ ನಾವು ನೀರು ಹಾಕುವ ಅವಶ್ಯಕತೆ ಇಲ್ಲ, ನಾವು ನೀರು ಹಾಕಿ ಗಟ್ಟಿ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಇವತ್ತು ನಾವು ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಅಂದರೆ ಮಣ್ಣು ನಾವು ಹುಡಿ ಹುಡಿಯಾಗಿರುವಂಥ ಮಣ್ಣನ್ನು ತೊಗೊಂಡಿರ್ತೀವಲ್ಲ, ಹಾಗಾಗಿ ಆಮೇಲೆ ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ಮಣ್ಣು ಡ್ರೈ ಆಗಿದ್ದರೆ ಮಾತ್ರ ನೀರನ್ನು ಹಾಕಿ. ನೋಡಿ ಈ ರೀತಿ ನಾವು ಪ್ರೆಸ್ಸನ್ನು ಮಾಡಬೇಕು, ಆಗ ಚೆನ್ನಾಗಿ ಗಟ್ಟಿಯಾಗತ್ತೆ ಮಣ್ಣು. ಈ ರೀತಿ ಆದರೆ ಮಾತ್ರ ಅಲ್ಲಿ ಚೆನ್ನಾಗಿ ಬೇರು ಬರುತ್ತೆ. ಈ ರೀತಿ ನೆಟ್ಟು ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಒಂದು ತಿಂಗಳ ನೀವು ಇದನ್ನು ಯಾವುದೇ ಕಾರಣಕ್ಕೂ ಅಲ್ಲಾಡಿಸ್ಬಾರ್ದು, ಅಂದರೆ ಶೇಕ್ ಮಾಡಬಾರ್ದು. ಹಾಗಿದ್ರೆ ಮಾತ್ರ ಬೇರು ಬರುತ್ತೆ. ಮತ್ತು ಒಂದು ತಿಂಗಳವರೆಗೆ ಚಿಗುರು ಬಂದರೂ ಕೂಡ ಅದು ಸಕ್ಸಸ್ ಆಗಿದೆ ಅಂತ ಅಲ್ಲ, ಒಂದು ತಿಂಗಳ ಮೇಲೆ ಅದು ಬೇರು ಬರುತ್ತೆ. ಇದು ಹಾರ್ಡಿ ಪ್ಲ್ಯಾಂಟ್ ಆಗಿರೋದ್ರಿಂದ ಚೆನ್ನಾಗಿ ಬೇರು ಬರೋದಕ್ಕೆ ಒಂದು ತಿಂಗಳಾದರೂ ಬೇಕು. ನೋಡಿ ಈ ಮೆಥಡಲ್ಲಿ ನೀವು ಮಾಡಿ ನೋಡಿ. ನಾವು ಬೇಸಿಗೆನೆಲ್ಲ ಕಟಿಂಗನ್ನು ಹಾಕಿದಾಗ ಅದು ಬಾಡ್ ಹೋಗಿಬಿಡತ್ತಲ್ಲ, ಹಾಗಾಗಿ ಈ ರೀತಿ ಮಾಡಿ. ಒಂದು ಪ್ಲಾಸ್ಟಿಕ್ ಕವರ್ನ ಈ ರೀತಿ ಒಳಗೆ ಮೇಲಿಂದ ಹಾಕಿ ಈ ಪಾಟಿಗೆ ಒಂದು ದಾರದಿಂದ ಕಟ್ಟಿಬಿಟ್ರೆ ಆಮೇಲೆ ಇದಕ್ಕೆ ನೀರನ್ನು ಹಾಕೋ ಅವಶ್ಯಕತೆ ಇರಲ್ಲ. ಒಂದು ತಿಂಗಳ ನಂತರ ಈ ಕವರ್ನ ನಾವು ತೆಗೆದು ನೋಡಬೇಕಾಗತ್ತೆ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಇದಕ್ಕೆ ನೀವು ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ಈ ರೀತಿ ಈ ಮೂರು ಮೆಥಡಲ್ಲಿ ಮಾಡಿ ನೋಡಿ, ನಿಮಗೆ ಯಾವ ಮೆಥಡಲ್ಲಿ ಸಕ್ಸಸ್ ಚೆನ್ನಾಗಿದೆಯೋ ಆ ಮೆಥಡನ್ನು ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.